Guys, ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನಾನು ನಿಮಗೇನೆ ಹೇಳಬೇಕು, ನಾನು ಯೂಶಲಿ ಇಂಟ್ರೊಡಕ್ಷನ್ ಕೊಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ ಗೈಸ್. ಇವಾಗ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ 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 thanks. ಯಾಕಂತ ಹೇಳಿದ್ರೆ ಇಷ್ಟು ಬೇಗ ನನಗೆ twenty five K subscribers reach ಆಗ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನಾನು Ganesha ಮೋಸ್ಟ್ಲಿ davangere hindu mahaganapati ಯಾವಾಗ ಮುಗಿಯೋ ಟೈಮಲ್ಲಿ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಇದು ಸ್ಟಾರ್ಟ್ ಆಗಿಲ್ಲ ಮೇರೆ, ಅಷ್ಟರಲ್ಲೇ ನೀವು ಟ್ವೆಂಟಿ ಫೈವ್ ಕೆ ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬ ಹೃದಯದ ಧನ್ಯವಾದಗಳು ಗೈಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಥರ ಕಂಟೆಂಟ್, ಒಳ್ಳೆ ಥರ ವೀಡಿಯೋಸ್ನ ಕೊಡ್ತೀನಿ, ನಿಮಗಂತೂ ಬೇಜಾರು ಮಾಡೋದಿಲ್ಲ ಅಂತ ಪ್ರಾಮಿಸ್ ಮಾಡ್ತಾ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಅಯ್ಯೇ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಗೈಸ್, ಇನ್ನೇನು ಕೆಲವೇ ದಿನಗಳು ಬಾಕಿ ನಮ್ಮ Davangere Hindu Mahaganapati twenty twenty four ಇಡೀ ಇಂಡಿಯಾದಲ್ಲೇ ಸೌಂಡ್ ಮಾಡೋ ಎಲ್ಲ ಸಾಧ್ಯತೆಗಳಿದ್ದಾವೆ. ಎಲ್ಲ ಪ್ರೀ ಪ್ರಿಪರೇಷನ್ಸ್ ಮಾತ್ರ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ಡಿ ಜೆಗಳದ್ದು ಕೂಡ ಎಷ್ಟು ಬರ್ತವೆ ಪ್ರತಿಯೊಂದು ಇನ್ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಗೈಸ್, ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಮಗೆ ಕೂಡ ಒಂಥರ ಮೋಟಿವೇಟ್ ಆಗುತ್ತೆ ನೆಕ್ಸ್ಟ್ ದಿನ ವೀಡಿಯೋ ಸೂಪರಾಗಿ ಮಾಡೋದಕ್ಕೆ. ಸೊ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಭಾವಿಸ್ತಾ, ಸೊ ಬನ್ನಿ ಗೈಸ್, ಇನ್ನೇನು ತಡ ಮಾಡಲ್ಲ, ಬನ್ನಿ ಹೋಗೋಣ ನಮ್ಮ ಹಿಂದೂ ಮಹಾಗಣಪತಿ ಮಂಟಪದ ಹತ್ರ. ಗೈಸ್ ನೋಡಿ ಗೈಸ್, ಇಲ್ಲೆಲ್ಲ ಮಂಟಪ ಎಲ್ಲ ಕಟ್ಟಿದ್ದಾರೆ, ನೀವಲ್ಲಿ ನೋಡ್ಬೋದು ಎದುರುಗಡೆ. ಗೈಸ್, ಇವತ್ತು ಅನ್ನ ಸಂತರ್ಪಣೆ ನಡೀತಾ ಇದೆ, ಅದು ಬ್ಲಾಗ್ ಆಗಿರುತ್ತೆ. ಸೊ ಗೈಸ್, ಇಲ್ಲಿ ಮಂಟಪ ಕಟ್ಟಿದ್ದಾರೆ ನೋಡಿ ಗೈಸ್. ಇಲ್ಲಿ ಪೂಜೆ ಆಯ್ತು ಇವತ್ತು, ಹೋಮ ಆಯಿತು ಗಣೇಶದು.
आपो जनयताचनः शुद्धोदकस्नानं समर्पयामि।
ನೋಡಿ ಗೈಸ್, ಈ ಥರ ಪೂಜೆ ಆಗಿದೆ. ಸೊ ನೋಡ್ಕೊಂಡ್ಬಿಡಿ, ಮತ್ತೆ ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ತೆಗಿತಾರೆ. ಹ್ಞೂ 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 ಗೈಸ್ ನೋಡಿ ಗೈಸ್, ನಮ್ಮ davangere hindu mahaganapati ನೋಡಿ ಗೈಸ್. ಮತ್ತೆ ನೆಕ್ಸ್ಟ್ ಇಯರ್ ನೋಡಬೇಕಾಗುತ್ತೆ ಗೈಸ್ ಈ ಮಂಟಪದಲ್ಲಿ ಮತ್ತೆ ಯಾವ ಥರ ಮಂಟಪ ಬರುತ್ತೋ ಗೊತ್ತಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ಬಿಡಿ.
ಗೈಸ್, ಇವಾಗ ನಾನು ಮಂಟಪದ ಒಳಗಡೆ ಬಂದೆ, ಕೆಲವೊಂದೊಂದು ಶಾರ್ಟ್ಸ್ ತೊಗೊಂಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಹಾಗೆ ಇವಾಗ ಅನ್ನ ಸಂತರ್ಪಣೆ ನಡೀತಾ ಇದೆ. ಇವತ್ತು ನಾನು ಎಷ್ಟು ಯಾವಾಗ ಬಂದಿದ್ದೇನೆ ಅಂದರೆ ಒಂದನೇ ತಾರೀಕು ಬಂದಿದ್ದೀನಿ. ಸೊ ಸೊ ಇವತ್ತು ಮಂಗಳವಾರ ಅನ್ನ ಸಂತರ್ಪಣೆ ನಡೀತಾ ಇದೆ. ಸೊ ಆ ಜಾಗದ ಹತ್ರ ಹೋಗೋಣ ಬನ್ನಿ ಗೈಸ್. ಇವಾಗ ಅನ್ನ ಸಂತರ್ಪಣೆ ನಡೀತಾ ಇದೆ. ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂಚೆ ಆಗಿತ್ತಲ್ಲ ಅಲ್ಲಿ. ಸೊ ಇವಾಗ ಇಲ್ಲಿ ಯಾವ ಬಸ್ಗಳು ನಿಲ್ತಾ ಇಲ್ಲ, ಎಲ್ಲ ಇವಾಗ ಹೊಸ ಬಸ್ ಸ್ಟ್ಯಾಂಡಿಗೆ ಶಿಫ್ಟ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಅನ್ನ ಸಂತರ್ಪಣೆನ ನಡೆಸ್ತಾ ಇದ್ದಾರೆ. ನಾನು ಹಿಂದೆ ನೋಡ್ಬೋದು, ಜನಗಳು ಆಲ್ರೆಡಿ ಬಂದಿದ್ದಾರೆ. ಟೈಮ್ ಆಲ್ರೆಡಿ ಇವಾಗ ಇನ್ನು ಹನ್ನೆರಡು ಗಂಟೆ ಆಲ್ರೆಡಿ ಬಂದಿದ್ದಾರೆ. ಸೊ ಬನ್ನಿ ಗೈಸ್, ಹೋಗೋಣ.
ಸಮರ್ಪಣೆ ಕಾರ್ಯಕ್ರಮ ಬೃಹತ್ ಶೋಭಾಯಾತ್ರೆ ಐದನೇ ತಾರೀಕು ಶನಿವಾರದಂದು ಹಮ್ಮಿಕೊಳ್ಳಲಾಗಿದೆ. ನಾಲ್ಕನೇ ತಾರೀಕು ಬೃಹತ್ ಬೈಕ್ ರ್ಯಾಲಿ ಇದೆ.
ಸೊ ಗೈಸ್ ನೋಡಿ ಗೈಸ್,
ಹಲೋ ಭಕ್ತಾದಿಗಳಲ್ಲಿ ವಿನಂತಿ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಇದೇ ಒಂದು ಪಕ್ಕದ ಬೆಟ್ಟದಲ್ಲಿ.
ಗೈಸ್ ನೋಡಿ ಸಾಂಬಾರು, ಇದು ಸಾಂಬಾರು, ಇದು ಸಾಂಬಾರು ಗೈಸ್. ಇದು ಸ್ವೀಟು, ಇದು ಕೂಡ sweet. So guys rice. So guys ಇಲ್ಲಿ ಕೂಡ ಅಣ್ಣ ಎಷ್ಟು ಸಾವಿರ ಜನಕ್ಕೆ ಮಾಡಿರೋದು? ಇಪ್ಪತ್ತು ಸಾವಿರ ಗೈಸ್. ಇಪ್ಪತ್ತು ಸಾವಿರ ಜನ ಜನರಿಗೂ ಮಾಡಿರುವಂಥ ಅಡಿಗೆನ ಇವಾಗ ತೋರಿಸಿದ್ದೀನಿ. ಇವಾಗ ಜಸ್ಟ್ ಇವಾಗ ಒಂದು ಹನ್ನೆರಡು ಗಂಟೆ ಆಗಿರ್ಬೋದು ಗೈಸ್. ಬನ್ನಿ ನೋಡೋಣ, ಜನಗಳು ಬರ್ತಾ ಇದ್ದಾರೆ, ಎಲ್ಲರೂ ಬನ್ನಿ. ಎಲ್ಲಪ್ಪ ಜಾಗ ಅಂತ ಹೇಳಿದ್ರೆ government bus stand, high school ಫೀಲ್ಡಲ್ಲಿ ಇದೆಯಲ್ಲ ಆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಹಾಂ
Hi bye tata see you hello. Hi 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 hi.
Guys ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬ್ಲಡ್ ಕ್ಯಾಂಪ್ ಕೂಡ ನಡೀತಾ ಇದೆ. ಸೊ ಎಲ್ಲ ಹಾಂ ಎಲ್ಲದ್ಕಿಂತ ಶ್ರೇಷ್ಠವಾದ ದಾನ ರಕ್ತದಾನ. ಸೊ ರಕ್ತದಾನ ಕೂಡ ಮಾಡಿದ್ದಾರೆ, ನೀವು ನೋಡ್ಬೋದು ಇಲ್ಲಿ.
ಗೈಸ್. ಈ ಜಾಗದಲ್ಲೇ ಬ್ಲಡ್ ಕ್ಯಾಂಪು ನೀವು ನೋಡ್ಬೋದು. Nimma Mane Huduga Balu
ಹಾ ನೋಡಿ, ಅದಕ್ಕೆ ನೋಡಿದೆ ನಾನು ಅದಕ್ಕೆ.
ಹೌದಾ
ಪ್ರತಿಯೊಬ್ಬರಿಗೂ ದೊರಕುತ್ತೆ. ದಯಮಾಡಿ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಅನ್ನ ವ್ಯವಸ್ಥೆ ಇರುತ್ತೆ, ಒಂದು ಈ ಒಂದು ಪೂಜಾ ವ್ಯವಸ್ಥೆ, ಆದ ನಂತರ ಪ್ರಸಾದ ವ್ಯವಸ್ಥೆ ಇರುತ್ತೆ. ದಯಮಾಡಿ ಸಾಲಲ್ಲಿ ಬರಬೇಕು, ದಯಮಾಡಿ ಸಾಲಲ್ಲಿ ಬರಬೇಕು.
ಗೈಸ್? ನೀವು ನೋಡ್ಬೋದು ಎಷ್ಟು ಜನ ಬಂದರು ಗೈಸ್. ಹನ್ನೆರಡುವರೆಗೆ ಅಲ್ಲಿ ಎಷ್ಟು ಜನ ಬಂದಿದ್ದಾರೆ ನೀವು ನೋಡ್ಬೋದು ನನ್ನಿಂದೆ. ಸೊ ಇದು ಗೈಸ್ ಸಪೋರ್ಟ್ ಮಾಡೋ ರೀತಿ ಅಲ್ವಾ. ಇದೇ ಥರ ಮೆರವಣಿಗೆ ಕೂಡ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿ ಎಲ್ಲ ಬಂದು ಆರಾಮಾಗಿ ಫುಲ್ ಇಡೀ ಭಾರತಕ್ಕೆ ಗೊತ್ತಾಗಲಿ ಗೈಸ್ ನಮ್ಮ davangere hindu mahaganapati ಮೆರವಣಿಗೆನ.
ಅಲ್ಲಿ ಗಣಪತಿ ಹತ್ರ ಹೋಮ ನಡೀತಿದೆ. ಮಹಾಮಂಗಳಾರತಿ ಇನ್ನೊಂದು ಐದು ಹತ್ತು ನಿಮಿಷ ಆಗುತ್ತೆ. ಆದ ತಕ್ಷಣ ಪ್ರಸಾದ ಕೊಡ್ತೀವಿ. ದಯವಿಟ್ಟು ಶಾಂತ ರೀತಿಯಿಂದ ಇರಿ. ಯಾಕಂತ ಹೇಳಿದ್ರೆ ಮಹಾಮಂಗಳಾರತಿ ನಡೀತಾ ಇದೆ. ಅದಕ್ಕೆ ಹೋಮ ಮಾಡ್ತೀವಿ, ಗಣಪತಿ ಹೋಮ. ಮಹಾಮಂಗಳಾರತಿ ಆದ ಮೇಲೆ ಇಲ್ಲಿ ಅನ್ನ
ಬರ್ತದ ಬರ್
ಸಿಂಗಲ್ ಲೈನ್ ಮಾಡಿ ಹೇಳ್ತೀನಲ್ಲ, ಇಪ್ಪತ್ತೈದು ಸಾವಿರ ಜನ ಕೂತಕ್ಕೆ ವ್ಯವಸ್ಥೆ ಮಾಡತ್ತೆ. ಲೈನ್ ಇದೆ.
ಗೈಸ್, ಇನ್ನೊಂದು ಅಪ್ಡೇಟ್ ಹೇಳೋದಿತ್ತು. ಇದೇ ಶನಿವಾರ ಐದನೇ ತಾರೀಕು ನಮ್ಮ davangere hindu mahaganapati ವಿಜೃಂಭಣೆಯಾಗಿ ಅದ್ದೂರಿಯಾಗಿ ಶೋಭಾಯಾತ್ರೆ ನಡೆಯುತ್ತೆ. ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ. ಈ ಶೋಭಾಯಾತ್ರೆನ ಯಶಸ್ವಿಗೊಳಿಸಿ, ಹಾಗೆ ಭಾರತಕ್ಕೆ ನಮ್ಮ Davangere Hindu Mahaganapati twenty twenty four ಮುಟ್ಲಿ ಗೈಸ್.
ಅಲ್ಲಿ ಒಂದೊಳ್ಳೆ ಆಟ.
ಬಾರ ಸಾಯಿ ವರ್ಣ.